ಹಿರಿಯೂರು ಮಾರಿಕಣಿವೆ ಡ್ಯಾಮ್ ನೀರು ಚಳ್ಳಕೆರೆ ತಾಲೂಕು ರಾಣಿಕೆರೆಗೆ ಚಾನಲ್ ಮೂಲಕ ಹರಿಯುತ್ತಿದ್ದು ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ. ಈ ರೀತಿ ಚಾನಲ್ ಮೂಲಕ ನೀರು ಹರಿಯುತ್ತಿದೆ. ಸುಮಾರು 100 ಹಳ್ಳಿಗಳಿಗೆ ಅನುಕೂಲ ಹಾಗೂ ರೈತರ ಬೋರ್ವೆಲ್ಗೆ ಅಂತರ್ಜಲ ಹೆಚ್ಚುತ್ತದೆ. ವರ್ಷದಲ್ಲಿ ಒಂದೆರಡು ತಿಂಗಳು ಮಾತ್ರ ನೀರು ಬಿಡುತ್ತಾರೆ. ಆ ಚಾನೆಲ್ನಲ್ಲಿ ನೀರು ಬಂದರೆ ಸಾವಿರಾರು ರೈತರ ಬೋರ್ವೆಲ್ ಅಂತರ್ಜಲ ಕಡಿಮೆ ಆಗುವುದಿಲ್ಲ. ಹಾಗಾಗಿ ಹೆಚ್ಚು ದಿನ ನೀರು ಹರಿಯುವಂತೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಿ ಎಂದು ವಡೇರಹಳ್ಳಿ ಪ್ರಗತಿಪರ ರೈತರ ಸಣ್ಣಿಂಗಪ್ಪ ಅವರು ಮನವಿ ಮಾಡಿದ್ದಾರೆ.
ಹೋಗೋದು ರಾಣಿಕೆರೆಗೆ ಹೋಗೋದು. ವರ್ಷದಾಗ ಒಂದು ತಿಂಗಳು 2 ತಿಂಗಳು ಮಾತ್ರ ನೀರು ಬಿಡ್ತಾರೆ. ಯಾವಾಗಲೂ ಕಂಟಿನ್ಯೂ ಆಗಿ ಹಿಂಗೆ ಹರಿತಿರ್ಬೇಕು. ಯಾಕಂದರೆ ಇದೊಂದು 45-50 ಕಿಲೋಮೀಟರ್ ಇರೋದ್ರಿಂದ ಒಂದು 100 ಹಳ್ಳಿಗೆ ಈ ಇದ್ರಾಗ ನೀರು ಹರಿಯೋದ್ರಿಂದ ಶೇಪ್ ಆಗುತ್ತೆ, ಎಲ್ಲ ಜನಗಳಿಗೆ ಅನುಕೂಲ ಆಗುತ್ತೆ. ಅದಕ್ಕೆ ಚಿತ್ರದುರ್ಗ DC ಅವರು ಅವ್ರಿಗಾಗಿ ಮನವಿ ಮಾಡ್ತಿದ್ವಿ, ಯಾವಾಗಲೂ ಹಿಂಗೆ ಹರಿತಿರ್ಬೇಕು. ವೇದಾವತಿ ಸರಿಯಾಗಿ ನೀರು ಬಂದವು ಅಂದರೆ ರಾಣಿಕೆರೆಗೆ ಸರಾಗವಾಗಿ ಇಷ್ಟು ನೀರಾದರೂ ಹೋಗ್ತಾನೆ ಇರಬೇಕು. ಹಂಗಾದ್ರೆ 100 ಊರಿಗೊಂದು ಶೇಪ್ ಆಗುತ್ತಂತ ನಾವು.